1 2020ರ ಹೊತ್ತಿಗೆ ಇದು ಜನಸಂಖ್ಯೆಯ ಪ್ರಕಾರ ಕರ್ನಾಟಕ ವಿಧಾನಸಭೆಯ ಅತಿದೊಡ್ಡ ಕ್ಷೇತ್ರವಾಗಿದೆ. A. Dasarahalli, B. Yeshwanthpur, C. Mahadevapura, D. Bengaluru Dakshina. ಉತ್ತರ ಆಯ್ಕೆ ಡಿ 2 ನ ವರದಿಯ ಆಧಾರದ ಮೇಲೆ 1956ರಲ್ಲಿ ಕರ್ನಾಟಕ ರಚನೆಯಾಯಿತು. ಎ. ಜೆವಿಪಿ ಸಮಿತಿ, ಬಿ. ವಾಂಚೋ ಸಮಿತಿ, ಸಿ. ಫಜಲ್ ಅಲಿ ಆಯೋಗ, ಡಿ. ಎಸ್.ಕೆ. ದಾರ್ ಸಮಿತಿ. ಉತ್ತರ ಆಯ್ಕೆ ಸಿ 3. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕ ರಾಜ್ಯದ ಮೊದಲ ವ್ಯಕ್ತಿ? A. Shakuntaladevi, B. Visvesvaraya, C. Bhimasena Joshi, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಬಿ 4. ಕೆಳಗಿನ ಯಾವ ರಾಜರು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದರು? A. Veerasomeshwara, B. Vishnuvardhana, C. Veeraballala, A. D. Kulothunga Chola A. ಉತ್ತರ ಆಯ್ಕೆ ಬಿ 5. ಗಣಿತ ಸಾರಸಂಗ್ರಹ ಅ ಎಂಬ ಗಣಿತಶಾಸ್ತ್ರದ ಪುಸ್ತಕವನ್ನು ಬರೆದವರು ಯಾರು? A. Jinasena, B. Veerasena, C. Shakatayana, D. Mahaviracharya. ಉತ್ತರ ಆಯ್ಕೆ ಡಿ 6. ಗೋಲ್ ಗುಂಬಜ್ ಐತಿಹಾಸಿಕ ಸ್ಮಾರಕ ಯಾವ ಸ್ಥಳದಲ್ಲಿದೆ? A. Bidar, B. Vijayapura, C. Kalaburagi, D. Belagavi. ಉತ್ತರ ಆಯ್ಕೆ ಬಿ 7. ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಸಮೃದ್ಧವಾಗಿವೆ? A. Kolar, B. Vijayapura, C. Ballari, D. Kodagu. ಉತ್ತರ ಆಯ್ಕೆ ಸಿ 8. 1834ರಲ್ಲಿ ಬ್ರಿಟಿಷರು ಕರ್ನಾಟಕದಲ್ಲಿ ಯಾವ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡರು? A. Madikeri, B. Vijayanagara, C. Bidar, D. Gulbarga. ಉತ್ತರ ಆಯ್ಕೆ ಎ 9. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿದ ಮೊದಲ ಗ್ರಾಮ? A. Shivapura, B. Vidurashwatha, C. Esuru, D. Kittur. ಉತ್ತರ ಆಯ್ಕೆ ಸಿ 10. ಯಾವ ಹೊಯ್ಸಳ ರಾಜನು ಚೋಳ ಸಾಮ್ರಾಜ್ಯದ ಸ್ಥಾಪಕ ಮತ್ತು ದಕ್ಷಿಣದ ಚಕ್ರವರ್ತಿ ಎ ಎಂಬ ಬಿರುದನ್ನು ಪಡೆದನು? A. Narasimha B. Veeraballala A. C. Veera Narasimha A. D. Narasimha J. ಉತ್ತರ ಆಯ್ಕೆ ಬಿ 11. ಕರ್ನಾಟಕದ ಎ ಕಬಡ್ಡಿ ರಾಣಿಯೇ ಎಂದು ಯಾರು ಕರೆಯುತ್ತಾರೆ? A. Mamata Poojary, B. V. Tejaswini, C. Jayanti Singh, D. Sushmita Pawar. ಉತ್ತರ ಆಯ್ಕೆ ಎ 12. ಕರ್ನಾಟಕದ ಪರಮಾಣು ವಿದ್ಯುತ್ ಸ್ಥಾವರದ ಹೆಸರು? A. Kaiga, B. Ukai, C. Mundra, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ 13. ಗುಜರಾತ್ನಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರದ ಹೆಸರು? A. Mundra, B. Ukai, C. Kakrapar, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ 14. ವಿಜಯನಗರದ ದೊರೆ ಕೃಷ್ಣದೇವರಾಯ ಸ್ಥಾಪಿಸಿದ ನಗರ ಯಾವುದು? A. Chandragiri, B. Udayagiri, C. Nagalapura, D. Warangal.
ಉತ್ತರ ಆಯ್ಕೆ ಸಿ 15. ಸಂಸ್ಕಾರ ಮತ್ತು ಅವಸ್ಥೆ ಅವರು ಬರೆದ ಪ್ರಸಿದ್ಧ ಕನ್ನಡ ಸಾಹಿತ್ಯ ಕೃತಿಗಳು. A. Masti Venkatesha Iyengar, B. U R. Ananthamurthy, C. Shivarama Karanth, D. S L. Bhyrappa. ಉತ್ತರ ಆಯ್ಕೆ ಬಿ 16. ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಅಮರ, ಭಂಡಾರವಾದ ಮತ್ತು ಮಾನ್ಯ ಪದಗಳು ಯಾವುದನ್ನು ಸೂಚಿಸುತ್ತವೆ? ಎ. ಭೂ ಮಂಜೂರಾತಿ ವಿಧಗಳು, ಬಿ. ತೆರಿಗೆಗಳ ವಿಧಗಳು, ಸಿ. ಸಾರಿಗೆ ವಿಧಾನಗಳು, ಡಿ. ಕಸ್ಟಮ್ಸ್ ಸುಂಕಗಳು. ಉತ್ತರ ಆಯ್ಕೆ ಎ 17. ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ಎ. ಅಘನಾಶಿನಿ ನದಿ, ಬಿ. ತುಂಗಾ ನದಿ, ಸಿ. ವರಾಹಿ ನದಿ, ಡಿ. ಗುರುಪುರ ನದಿ. ಉತ್ತರ ಆಯ್ಕೆ ಬಿ 18. ಹರಿಹರ ಮತ್ತು ಬುಕ್ಕ ಪ್ರಭಾವದಿಂದ ವಿಜಯನಗರ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದರು. A. Jnaneshwara, B. Tukarama, C. Ramanuja, D. Vidyaranya. ಉತ್ತರ ಆಯ್ಕೆ ಡಿ 19. 2011ರ ಹುಲಿ ಗಣತಿಯ ಪ್ರಕಾರ ಅತಿ ಹೆಚ್ಚು ಹುಲಿ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ? A. Uttarakhand, B. Tamil Nadu, C. Maharashtra, D. Karnataka. ಉತ್ತರ ಆಯ್ಕೆ ಡಿ 20. ಈ ಕೆಳಗಿನ ಯಾವ ಬ್ಯಾಂಕ್ ಪ್ರಧಾನ ಕಚೇರಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ? A. Canara Bank, B. Syndicate Bank, C. South Indian Bank, D. Vijaya Bank. ಉತ್ತರ ಆಯ್ಕೆ ಸಿ 21. 1967ರಲ್ಲಿ ಕುವೆಂಪು ಅವರು ಯಾವ ಪುಸ್ತಕಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು? ಎ. ನಾಲ್ಕು ತಂತಿ, ಬಿ. ಶ್ರೀರಾಮಾಯಣ ದರ್ಶನಂ, ಸಿ. ಮೂಕಜ್ಜಿಯ ಕನಸುಗಳು, ಡಿ. ಭರತ ಸಿಂಧುರಶ್ಮಿ. ಉತ್ತರ ಆಯ್ಕೆ ಬಿ 22. ಮತ್ತು ಫುಟ್ಬಾಲ್ ಕ್ರೀಡಾಂಗಣಗಳು ಕರ್ನಾಟಕದಲ್ಲಿವೆ. A. Visvesvaraya, B. Srikanteerava, C. A ಮತ್ತು ಬಿ 2, ಡಿ. ಬಾರಾಬತಿ. ಉತ್ತರ ಆಯ್ಕೆ ಸಿ 23. ಕೆಳಗಿನ ಯಾವ ಅರಸನು ತನ್ನ ರಾಜಧಾನಿಯನ್ನು ಮಂಗಳವಾಡದಿಂದ ಕಲ್ಯಾಣಕ್ಕೆ ಬದಲಾಯಿಸಿದನು? A. Bijjala, B. Someshwara, C. Sovideva, D. Vikramaditya ವೆ. ಉತ್ತರ ಆಯ್ಕೆ ಎ 24. ರಾಮದೇವರ ಬೆಟ್ಟ ಅಭಯಾರಣ್ಯವನ್ನು ಸಂರಕ್ಷಿಸುವ ಸಲುವಾಗಿ ಸೂಚಿಸಲಾಗಿದೆ. ಎ. ರಣಹದ್ದುಗಳು, ಬಿ. ಸೋಮಾರಿತನ ಕರಡಿಗಳು, ಸಿ. ಹುಲಿಗಳು, ಡಿ. ಆನೆಗಳು. ಉತ್ತರ ಆಯ್ಕೆ ಎ 25. ವಿಸ್ತೀರ್ಣದಲ್ಲಿ ಕರ್ನಾಟಕವು ಭಾರತದಲ್ಲಿ ಅತಿ ದೊಡ್ಡ ರಾಜ್ಯವಾಗಿದೆ. ಎ. ಐದನೆಯದು, ಬಿ. ಆರನೆಯದು, ಸಿ. ಏಳನೇ, ಡಿ. ಎಂಟನೆಯದು. ಉತ್ತರ ಬಿ 26. ಶ್ರವಣಬೆಳಗೊಳ ಪಟ್ಟಣವು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಎ. ಹಿಂದೂಗಳು, ಬಿ. ಸಿಖ್ಖರು, ಸಿ. ಮುಸ್ಲಿಮರು, ಡಿ. ಜೈನರು. ಉತ್ತರ ಆಯ್ಕೆ ಡಿ.
27. 1964ರಲ್ಲಿ ಬಿಡುಗಡೆಯಾದ ನಾಂದಿ ಚಿತ್ರದ ನಿರ್ದೇಶಕರು ಯಾರು? A. Puttanna Kanagal, B. Siddalingaiah, C. N. Lakshminarayana, D. G V Iyer. ಉತ್ತರ ಆಯ್ಕೆ ಸಿ. 28. ಯಾರನ್ನು ಕರ್ನಾಟಿಕ್ ಸಂಗೀತದ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ? A. Tyagaraja, B. Shyamashastri, C. Purandara Dasa, D. Muthuswami Dikshitar. ಉತ್ತರ ಆಯ್ಕೆ ಸಿ. 29. ಜೈನ ಧರ್ಮದಲ್ಲಿ ಯಾವ ಕರ್ನಾಟಕ ನಗರವು ತೀರ್ಥಯಾತ್ರಾ ಸ್ಥಳವಾಗಿದೆ? A. Belur, B. Shravanabelagola, C. Shorapur, D. Tumakuru. ಉತ್ತರ ಆಯ್ಕೆ ಬಿ. 30. ಯಾವುದು ಕಾವೇರಿ ನದಿಯ ಉಪನದಿಯಲ್ಲ? A. Hemavathi, B. Shimsha, C. Arkavathi, D. Bhima. ಉತ್ತರ ಆಯ್ಕೆ ಡಿ. 31. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ? A. Visvesvaraya, B. Shakuntala Devi, C. CNR Rao, D. Bhimsena Joshi. ಉತ್ತರ ಆಯ್ಕೆ ಎ. 32. ಕೆಳಗಿನವುಗಳಲ್ಲಿ 1934ರಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಟಾಕಿ ಚಲನಚಿತ್ರ ಯಾವುದು? A. Bhakta Dhruva, B. Sati Sulochana, C. Bhakta Kumbara, D. Mahakavi Kalidasa. ಉತ್ತರ ಆಯ್ಕೆ ಬಿ. 33. ಕನ್ನಡ ಸಿನಿಮಾ ಯಾವುದು? A. Pandaribai, B. Sati Sulochana, C. Gubbi Veeranna, D. Bhakta Dhruva. ಉತ್ತರ ಆಯ್ಕೆ ಬಿ. 34. ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿರುವ ಚನ್ನಪಟ್ಟಣವು ಹೆಸರುವಾಸಿಯಾಗಿದೆ. ಎ. ರೇಷ್ಮೆ, ಬಿ. ಶ್ರೀಗಂಧದ ಮರ, ಸಿ. ಆಟಿಕೆಗಳು, ಡಿ. ಅಗರಬತ್ತಿ. ಉತ್ತರ ಆಯ್ಕೆ ಸಿ. 36. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದವರು ಯಾರು? A. R. Gundu Rao, B. S. R. Bommai, C. D. Devaraj Urs, D. Ramakrishna Hegde. ಉತ್ತರ ಆಯ್ಕೆ ಸಿ. 37. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? A. K. Hanumanthaiah, B. S. Nijalingappa, C. Veerendra Patil, D. K. Chengalaraya Reddy. ಉತ್ತರ ಆಯ್ಕೆ ಡಿ. 38. ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ. ಕಮಲ, ಬಿ. ಗುಲಾಬಿ, ಸಿ. ಲಿಲ್ಲಿ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 39. ಕನ್ನಡ ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು? ಎ. ಹಳದಿ ಮತ್ತು ಕೆಂಪು, ಬಿ. ಕೆಂಪು ಮತ್ತು ಬಿಳಿ, ಸಿ. ಹಸಿರು ಮತ್ತು ಕಪ್ಪು, ಡಿ. ಕಿತ್ತಳೆ ಮತ್ತು ಹಳದಿ. ಉತ್ತರ ಆಯ್ಕೆ ಎ. 40. ಹಳೇಬೀಡು ಮತ್ತು ಬೇಲೂರು ದೇವಾಲಯಗಳು ಈ ಕೆಳಗಿನ ಯಾವ ರಾಜವಂಶಕ್ಕೆ ಸೇರಿವೆ? ಎ. ಹೊಯ್ಸಳ ರಾಜವಂಶ, ಬಿ. ರಾಷ್ಟ್ರಕೂಟ ರಾಜವಂಶ, ಸಿ. ಬಾದಾಮಿ ಚಾಲುಕ್ಯ ರಾಜವಂಶ, ಡಿ. ಕದಂಬ ರಾಜವಂಶ. ಉತ್ತರ ಆಯ್ಕೆ ಎ. 41. ವರ್ಧಮಾನ ಪುರಾಣ ಮಹಾಕಾವ್ಯವನ್ನು ಬರೆದವರು ಯಾರು? A. Nagavarma, A. B. Ranna, C. Chamundaraya, D. Shri Ponna. ಉತ್ತರ ಆಯ್ಕೆ ಎ. 42. ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ಯಾವುದನ್ನು ಕರೆಯುತ್ತಾರೆ? A. Belagavi, B.
Ramanagara, C. Chamarajanagar, D. Channapatna. ಉತ್ತರ ಆಯ್ಕೆ ಬಿ. 43. ಪ್ರಸಿದ್ಧ ಪ್ರವಾಸಿ ತಾಣವಾಗಿರುವ ನಂದಿ ಬೆಟ್ಟಗಳು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Kolar, B. Ramanagara, C. Chikkaballapur, D. Tumakuru. ಉತ್ತರ ಆಯ್ಕೆ ಸಿ. 44. ಕೆಳಗಿನ ಯಾವ ಕೃತಿಯು ಕರ್ನಾಟಕದ ಗುರುತನ್ನು ವ್ಯಾಖ್ಯಾನಿಸುತ್ತದೆ? ಎ. ಕಾಲಕೇಯವಧ, ಬಿ. ರಾಮಧಾನ್ಯ ಚರಿತೆ, ಸಿ. ಮಾನಸೋಲ್ಲಾಸ, ಡಿ. ಕವಿರಾಜಮಾರ್ಗ. ಉತ್ತರ ಆಯ್ಕೆ ಡಿ. 45. ಹಂಪಿಯ ವಿರೂಪಾಕ್ಷ ದೇವಾಲಯವನ್ನು ಅರಸರ ಅಡಿಯಲ್ಲಿ ನಿರ್ಮಿಸಲಾಯಿತು. ಎ. ದೇವರಾಯ, ಎ. ಬಿ. ರಾಮಚಂದ್ರರಾಯರು, C. Virupaksha Raya, A. D. Venkat A. ಉತ್ತರ ಆಯ್ಕೆ ಎ. 46. ವಿಜಯನಗರ ಸಾಮ್ರಾಜ್ಯದ ಪ್ರಾಂತ್ಯಗಳನ್ನು ಹೀಗೆ ಕರೆಯಲಾಗುತ್ತಿತ್ತು. ಎ. ಸಂಸ್ಥಾನಗಳು, ಬಿ. ರಾಜ್ಯಗಳು, ಸಿ. ದೇಶಗಳು, ಡಿ. ಪ್ರಾಂತಗಳು. ಉತ್ತರ ಆಯ್ಕೆ ಬಿ. 47. ಗೋಲ್ ಗುಂಬಜ್ನಲ್ಲಿದೆ. A. Davanagere, B. Raichur, C. Gulbarga, D. Bijapur. ಉತ್ತರ ಆಯ್ಕೆ ಡಿ. 48. ಮೈಸೂರಿನ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? A. D V Gundappa, B. R. R. Diwakar, C. M. Venkatakrishnaiah, D. Siddavanahalli Krishna Sharma. ಉತ್ತರ ಸಿ. 49. ಬೆಳಗಾವಿಯಲ್ಲಿ ಉಪ್ಪನ್ನು ಹರಾಜು ಹಾಕಿ 1930ರ ಏಪ್ರಿಲ್ನಲ್ಲಿ ಉಪ್ಪಿನ ಕಾನೂನನ್ನು ಉಲ್ಲಂಘಿಸಿದವರು ಯಾರು? A. Karnad Sadashiva Rao, B. R. R. Diwakar, C. Hanumantha Rao Kaujalagi, D. Gangadhara Rao Deshpande. ಉತ್ತರ ಡಿ. 50. ಕನ್ನಡಕ್ಕಾಗಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲು ಗೆದ್ದವರು ಯಾರು? A. Kuvempu, B. R. S. Mugali, C. D R. Bendre, D. V K. Gokak. ಉತ್ತರ ಆಯ್ಕೆ ಎ. 51. ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದವರು ಯಾರು? A. Siddappa Kambli, B. R. H. Deshpande, C. Chamaraja Wodeyar, D. R. H. Jagirdar. ಉತ್ತರ ಆಯ್ಕೆ ಬಿ. 52. ದೊಡ್ಡಬಳ್ಳಾಪುರವು ಈ ಕೆಳಗಿನ ಯಾವ ಕೈಗಾರಿಕೆಗಳಿಗೆ ಪ್ರಸಿದ್ಧವಾಗಿದೆ? ಎ. ಉಕ್ಕು, B. Plastic, C. Fruit juice, D. ರೇಷ್ಮೆ. ಉತ್ತರ ಆಯ್ಕೆ ಡಿ. 53. ಗಗನ್ ಮಹಲ್ ಒಂದು ವಾಸ್ತುಶಿಲ್ಪದ ವೈಭವವನ್ನು ಹೊಂದಿದೆ. A. Qutb Shah, B. Nizam Shah, C. Barid Shah, D. Ali Adil Shah. ಉತ್ತರ ಆಯ್ಕೆ ಡಿ. 54. ವಸಾಹತುಶಾಹಿ ಭಾರತದಲ್ಲಿ ರಾಜಪ್ರಭುತ್ವದ ಕ್ರಮಾನುಗತಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಸ್ಥಿತಿಯು ಎ. 17 ಗನ್ ಸಲ್ಯೂಟ್ ರಾಜ್ಯ, ಬಿ. 19 ಗನ್ ಸಲ್ಯೂಟ್ ರಾಜ್ಯ, ಸಿ. 21 ಗನ್ ಸಲ್ಯೂಟ್ ರಾಜ್ಯ, ಡಿ. 31 ಗನ್ ಸಲ್ಯೂಟ್ ರಾಜ್ಯ. ಉತ್ತರ ಆಯ್ಕೆ ಸಿ. 55. ಮಾಪಿಲ ದಂಗೆಗೆ ಸಂಬಂಧಿಸಿದೆ. ಎ. ಬುಡಕಟ್ಟು ಅಸಮಾಧಾನ, ಬಿ. ರಾಷ್ಟ್ರೀಯವಾದಿ ಅಸಮಾಧಾನ, ಸಿ. ಸೈನಿಕರ ಅಸಮಾಧಾನ, ಡಿ. ರೈತರ ಅಸಮಾಧಾನ. ಉತ್ತರ ಆಯ್ಕೆ ಡಿ.
56. ಕರ್ನಾಟಕ ಸರ್ಕಾರವು ಕರ್ನಾಟಕ ಸಾರ್ವಜನಿಕ ಸುರಕ್ಷತೆ ಮಾಪನಗಳು ಜಾರಿ ಮಸೂದೆಯನ್ನು ತೆರವುಗೊಳಿಸಿದೆ. ಇದು ನಲ್ಲಿ ಹೆಚ್ಚಿನ ಜನಸೇರುವ ಸ್ಥಳಗಳಲ್ಲಿ ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸುವುದನ್ನು ಕಡ್ಡಾಯಗೊಳಿಸುತ್ತದೆ. A. Bijapur, B. Mysuru, C. Bengaluru, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 57. ಕರ್ನಾಟಕದ ಯಾವ ಸ್ಥಳವನ್ನು ಭಾರತದಲ್ಲಿ ಕಾಫಿಯ ಜನ್ಮಸ್ಥಳ ಎಂದು ಕರೆಯಲಾಗುತ್ತದೆ? A. Ooty, B. Munnar, C. Mangaluru, D. Chikkamagaluru. ಉತ್ತರ ಆಯ್ಕೆ ಡಿ. 58. ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಎಲ್ಲಿದೆ? A. Karnataka, B. Mumbai, C. Chennai, D. Shimla. ಉತ್ತರ ಆಯ್ಕೆ ಎ. 59. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? A. Karnataka, B. Mumbai, C. Delhi, D. Kerala. ಉತ್ತರ ಆಯ್ಕೆ ಎ. 60. ಕರ್ನಾಟಕದ ಯಾವ ಒಂದು ಸ್ಥಳವನ್ನು ದಕ್ಷಿಣದ ಚಿರಾಪುಂಜಿಯೆ ಎಂದು ಕರೆಯಲಾಗುತ್ತದೆ? A. Kemmangundi, B. Mulbagal, C. Agumbe, D. Madikeri. ಉತ್ತರ ಆಯ್ಕೆ ಸಿ. 61. ಕರ್ನಾಟಕ ಸರ್ಕಾರವು ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರ ಪೌಷ್ಟಿಕಾಂಶದ ಅಗತ್ಯಗಳನ್ನು ಪೂರೈಸಲು ಯೋಜನೆಯನ್ನು ಪ್ರಾರಂಭಿಸಿದೆ. ಎ. ಉದಿಶಾ, ಬಿ. ಮಾತೃಪೂರ್ಣ, ಸಿ. ಮಧ್ಯಾಹ್ನದ ಊಟ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಬಿ. 62. ಕವಿತಾವತಾರ ಎಂಬ ಕವಿತೆಯನ್ನು ಬರೆದವರು? A. Govinda Pai, B. Masti Venkatesha Iyengar, C. B. M. Srikantaiah, D. D R. Bendre. ಉತ್ತರ ಆಯ್ಕೆ ಎ. 63. ಕರ್ನಾಟಕದಲ್ಲಿ ಅಶೋಕನ ಸಣ್ಣ ಶಿಲಾಶಾಸನವು ಈ ಕೆಳಗಿನ ಯಾವ ಸ್ಥಳದಲ್ಲಿ ಪತ್ತೆಯಾಗಿದೆ? A. Halmidi, Hassan, B. Maski, Raichur, C. Mulbagal, Kolar, D. Hosakote, Bengaluru. ಉತ್ತರ ಆಯ್ಕೆ ಬಿ. 64. ಕರ್ನಾಟಕ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರು? A. Motamma, B. Margaret Alva, C. K S. Nagarathnamma, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 65. ಕರ್ನಾಟಕದಲ್ಲಿರುವ ಪಕ್ಷಿಧಾಮ ಯಾವುದು? ಎ. ಗುಡವಿ ಪಕ್ಷಿಧಾಮ, ಬಿ. ಮಂಡಗದ್ದೆ ಪಕ್ಷಿಧಾಮ, ಸಿ. ಎ ಮತ್ತು ಬಿ 2, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 66. ಶ್ರೀರಂಗಪಟ್ಟಣಂ ಒಪ್ಪಂದದ ನಂತರ ಬ್ರಿಟಿಷರಿಗೆ ಯಾವ ಸ್ಥಳವನ್ನು ಬಿಟ್ಟುಕೊಡಲಾಯಿತು? A. Mysuru, B. Malabar, C. Mangaluru, D. Chikkamagaluru. ಉತ್ತರ ಆಯ್ಕೆ ಬಿ. 67. ಬಿಜಾಪುರದ ಆಲಮಟ್ಟಿ ಅಣೆಕಟ್ಟು ಎ. ಇಂದಿರಾ ಗಾಂಧಿ ಅಣೆಕಟ್ಟು, ಬಿ. ಮಹಾತ್ಮ ಗಾಂಧಿ ಅಣೆಕಟ್ಟು, ಸಿ. ವಲ್ಲಭಭಾಯಿ ಪಟೇಲ್ ಅಣೆಕಟ್ಟು, ಡಿ.
Lal Bahadur Shastri ಅಣೆಕಟ್ಟು. ಉತ್ತರ ಆಯ್ಕೆ ಡಿ. 68. ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ ಬರೆದವರು ಯಾರು? A Lakshmisha, B Mahalingaranga, C Singararya, D Tirumalaraya. ಉತ್ತರ ಆಯ್ಕೆ ಸಿ. 69.1936ರಲ್ಲಿ ಪ್ರಕಟವಾದ ಮಾಡರ್ನ್ ಮೈಸೂರಿನ ಲೇಖಕರನ್ನು ಹೆಸರಿಸಿ. A Janaki Nair, B M Shyamarao, C CH Rao, D P Ramachandrarao. ಉತ್ತರ ಆಯ್ಕೆ ಬಿ. 70. ಟಿಪ್ಪು ಸುಲ್ತಾನನ ರಾಯಭಾರಿಗಳು ದೇಶಕ್ಕೆ ಭೇಟಿ ನೀಡಿದಾಗ ಫ್ರಾನ್ಸ್ ರಾಜ ಯಾರು? A Henry IV, B Louis XIV, C Louis XIV, D Sigismund ಹೇ. ಉತ್ತರ ಆಯ್ಕೆ ಸಿ. 71. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಾಗ ಭಾರತದ governor? A Lord Wellesley, B Lord Cornwallis, C Lord Minto, D Lord Hastings. ಉತ್ತರ ಆಯ್ಕೆ ಎ. 72. ಕರ್ನಾಟಕದಲ್ಲಿ ಯಾವ ದೇವಾಲಯವಿದೆ? ಎ ಶ್ರೀ ವಿರೂಪಾಕ್ಷ ದೇವಸ್ಥಾನ, ಬಿ ಲಿಂಗರಾಜ ದೇವಸ್ಥಾನ, ಸಿ ರಾಜರಾಣಿ ದೇವಸ್ಥಾನ, ಡಿ ಮೀನಾಕ್ಷಿ ಅಮ್ಮನ್ ದೇವಸ್ಥಾನ. ಉತ್ತರ ಆಯ್ಕೆ ಎ. 73. ಗ್ರಹಗಳ ಚಲನೆಗಾಗಿ ಎಪಿಸೈಕ್ಲಿಕ್ ವಿಲಕ್ಷಣ ಸಿದ್ಧಾಂತಗಳೊಂದಿಗೆ ವ್ಯಾಪಕವಾಗಿ ವ್ಯವಹರಿಸುವ ಭಾಸ್ಕರ ಎಯರ ಕೆಲಸವನ್ನು ಉಲ್ಲೇಖಿಸಿ. A Bhrigunischaya, B Leelavathi, C Panchasiddhantika, D Siddhanta Shiromani. ಉತ್ತರ ಆಯ್ಕೆ ಬಿ. 74. ಕರ್ನಾಟಕದ ಜಾನಪದ ನೃತ್ಯವೇ? A Nati, B Lavani, C B D Chou. ಉತ್ತರ ಆಯ್ಕೆ ಎ. 75. ಕನ್ನಡ ಭಾಷೆಗಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? A K Shivarama Karanth, B Kuvempu, C V K Gokak, D Girish Karnad. ಉತ್ತರ ಆಯ್ಕೆ ಬಿ. 76. ಶ್ರೀನಿವಾಸ ಎಂಬುದು ಯಾವ ಪ್ರಸಿದ್ಧ ಲೇಖಕರ ಕಾವ್ಯನಾಮ? A M V Iyengar, B Kuvempu, C U R Ananthamurthy, D K Shivarama Karanth. ಉತ್ತರ ಆಯ್ಕೆ ಎ. 77. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳವು ವಿಜಯನಗರ ಸಾಮ್ರಾಜ್ಯದ ಪ್ರಸ್ತುತ ರಾಜಧಾನಿಯಾಗಿದೆ? A Hampi, B Kulyadi, C Kottigehara, D Pookur. ಉತ್ತರ ಆಯ್ಕೆ ಎ. 78. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ನೃತ್ಯ? A Kolatam, B Kuchipudi, C Yakshagana, D Bharatanatyam. ಉತ್ತರ ಆಯ್ಕೆ ಸಿ. 79. ಸುಪ ಅಣೆಕಟ್ಟು ಯಾವ ನದಿಯ ಮೇಲೆ ಇದೆ? A Kalinadi, B Krishna, C Bhavani, D Periyar. ಉತ್ತರ ಆಯ್ಕೆ ಎ. 80. ಕರ್ನಾಟಕದ ಅಧಿಕೃತ ಭಾಷೆ ಯಾವುದು? A Tulu, B Konkani, C Kodava, D ಕನ್ನಡ. ಉತ್ತರ ಆಯ್ಕೆ ಡಿ. 81. ಜನಸಂಖ್ಯೆಯ ಪ್ರಕಾರ ಕರ್ನಾಟಕದ ಚಿಕ್ಕ ಜಿಲ್ಲೆ? A Shivamogga, B Kodagu, C Ballari, D Vijayapura. ಉತ್ತರ ಆಯ್ಕೆ ಬಿ. 82. ಎಸ್ ಆಧಾರಿತ ಹೈಸ್ಪೀಡ್ ಟ್ರಾನ್ಸ್ಪೋರ್ಟ್ ತಂತ್ರಜ್ಞಾನ ಸ್ಟಾರ್ಟ್ಅಪ್ ವರ್ಜಿನ್ ಹೈಪರ್ಲೂಪ್ ಒನ್ ಯಾವ ಭಾರತೀಯ ರಾಜ್ಯಗಳ ಸರ್ಕಾರಗಳೊಂದಿಗೆ ಎಂಒಯುಗಳಿಗೆ ಸಹಿ ಹಾಕಿದೆ? ಮಹಾರಾಷ್ಟ್ರ ಮತ್ತು ಕರ್ನಾಟಕ, ಬಿ ಕೇರಳ ಮತ್ತು ಕರ್ನಾಟಕ, ಸಿ ಮಹಾರಾಷ್ಟ್ರ ಮತ್ತು ಕೇರಳ, ಡಿ ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 83. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Tamil Nadu, D ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 84. ಕೆಳಗಿನ ಯಾವ ರಾಜ್ಯವು ಕರ್ನಾಟಕದ ಉತ್ತರದಲ್ಲಿದೆ? A Maharashtra, B Kerala, C Tamil Nadu, D Odisha. ಉತ್ತರ ಆಯ್ಕೆ ಎ. 85. ಕೃಷ್ಣದೇವರಾಯನು ತನ್ನ ವಿಜಯದ ನೆನಪಿಗಾಗಿ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಿಸಿದನು. A Orissa, B Kerala, C Goa, D Bijapur. ಉತ್ತರ ಆಯ್ಕೆ ಎ. 86. ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು? ಎ ವಾರಾಹಿ ನದಿ, ಬಿ ಕೆಡಕ ನದಿ, ಸಿ ಕಾವೇರಿ ನದಿ, ಡಿ ವೇದಾವತಿ ನದಿ. ಉತ್ತರ ಆಯ್ಕೆ ಎ. 87. ಭಾರತದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದಾದ ಜೋಗ್ ಫಾಲ್ಸ್ ಅನ್ನು ಯಾರು ರಚಿಸಿದ್ದಾರೆ? ಎ ಶರಾವತಿ ನದಿ, ಬಿ ಕಾವೇರಿ ನದಿ, ಸಿ ತುಂಗಾ ನದಿ, ಡಿ ಮಾಂಡೋವಿ ನದಿ. ಉತ್ತರ ಆಯ್ಕೆ ಎ. 88. ದಕ್ಷಿಣ ಗಂಗಾ, ದಕ್ಷಿಣದ ಗಂಗಾ ನದಿ ಎಂದು ಯಾವುದನ್ನು ಕರೆಯುತ್ತಾರೆ? A Ghataprabha, B Godavari, C Krishna, D Tungabhadra. ಉತ್ತರ ಆಯ್ಕೆ ಬಿ. 89. ಕೆಳಗಿನ ಯಾವ ನದಿಗಳ ಮೇಲೆ ಜೋಗ್ ಜಲಪಾತ, ಗೆರುಸೊಪ್ಪ ಜಲಪಾತ ನೆಲೆಗೊಂಡಿದೆ? A Sharavati, B Kaveri, C Ghataprabha, D Hemavathi. ಉತ್ತರ ಆಯ್ಕೆ ಎ. 90. ಜನಸಂಖ್ಯೆಯ ಪ್ರಕಾರ ಕರ್ನಾಟಕದ ಚಿಕ್ಕ ಜಿಲ್ಲೆ? A Shivamogga, B Kodagu, C Ballari, D Vijayapura. ಉತ್ತರ ಆಯ್ಕೆ ಬಿ. 91. ಈ ಕೆಳಗಿನ ಯಾವ ಅಣೆಕಟ್ಟು ಕರ್ನಾಟಕ ರಾಜ್ಯದಲ್ಲಿದೆ? ಎ ದುದಾವ, ಬಿ ಕೌಶಲ್ಯ ಅಣೆಕಟ್ಟು, ಸಿ ನಾಗಾರ್ಜುನ ಸಾಗರ್, ಡಿ ಆಲಮಟ್ಟಿ ಅಣೆಕಟ್ಟು. ಉತ್ತರ ಆಯ್ಕೆ ಡಿ. 92. ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರವಿದೆ? A Kaiga, B Karwar, C Kodagu, D Kakrapar. ಉತ್ತರ ಆಯ್ಕೆ ಎ. 93. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು?
A. R. Narasimhachar, B. Karpura Srinivasa Rao, C. P. G. Halakatti, D. H. V. Nanjundaiah. ಉತ್ತರ ಆಯ್ಕೆ ಡಿ. 94. ವಿಜಯನಗರದ ಅಧೀನದಲ್ಲಿರುವ ಸೇನಾ ವಿಭಾಗವನ್ನು ಹೀಗೆ ಕರೆಯಲಾಗುತ್ತಿತ್ತು. ಎ. ವಟ್ಟವನ, ಬಿ. ಕಂದಾಚಾರ, ಸಿ. ದಂಡವಿನಿತ, ಡಿ. ಅಮರನಾಯಕ. ಉತ್ತರ ಆಯ್ಕೆ ಬಿ. 95. ಕೆಳಗಿನ ಯಾವ ಜಲಪಾತವು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ? ಎ. ಗೋಕಾಕ್ ಜಲಪಾತ, ಬಿ. ಕಲ್ಹಟ್ಟಿ ಜಲಪಾತ, ಸಿ. ಲಾಲ್ಗುಲಿ ಜಲಪಾತ, ಡಿ. ಜೋಗ್ ಫಾಲ್. ಉತ್ತರ ಆಯ್ಕೆ ಡಿ. 96. ಹಂಪಿ ನಗರವು ಯಾವ ನದಿಯ ದಡದಲ್ಲಿದೆ? A. Malaprabha, B. Kabini, C. Tungabhadra, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 97. ಕೆಳಗಿನವರಲ್ಲಿ ಕನ್ನಡಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? A. D R. Bendre, B. K. Shivarama Karanth, C. M. Venkatesh Iyengar, D. K. Venkatappa Puttappa. ಉತ್ತರ ಆಯ್ಕೆ ಡಿ. 98. ಕರ್ನಾಟಕದ ಒಂದನೇ ಮುಖ್ಯಮಂತ್ರಿ ಯಾರು? A. K. Chengalaraya Reddy, B. K. Hanumanthaiah, C. Kadidal Manjappa, D. R. Gundu Rao. ಉತ್ತರ ಆಯ್ಕೆ ಎ. ಕ್ಯಾಸಂಬಳ್ಳಿ ಚೆಂಗಲರಾಯ ರೆಡ್ಡಿ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ದಕ್ಷಿಣ ಭಾರತದ ಮುಖ್ಯಸ್ಥರಾಗಿದ್ದರು. ಮಧ್ಯಪ್ರದೇಶದ ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿದ್ದರು. 99. ಕರ್ನಾಟಕದಲ್ಲಿರುವ ವಿಮಾನ ನಿಲ್ದಾಣ ಯಾವುದು? ಎ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಿ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸಿ. ತುಳಿಹಾಲ್ ವಿಮಾನ ನಿಲ್ದಾಣ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ.